ಬೂಮ್ ಬೂಮ್. ಪ್ರತಿ ಸರಿನೂ ಕೋಳಿ ಫಾರಮಲ್ಲಿ ಯಾವ ಬರ್ತಾನೆ ಇರ್ತೀವಿ, ನಾವು ಹಿಡಿತಾನೆ ಇರ್ತೀವಿ. ಕಂಟಿನ್ಯೂ ಊರದ ಎಲ್ಲಿ ಇರುವೆ?
ಎಡೆ ಹಚ್ಬಿಡ್ಬೇಕು ಒಂದೇ.
ಎತ್ತದ ಬೋದು ಅಸಾಧ್ಯ ಇರ್ತದ. ಇದು ಬೇರೆ ಅಣ್ಣ.
ಇದು ಬೇರೆ ಅಲ್ಲ.
ಬ್ಲಾಕ್ ಆಯ್ತಣ್ಣ ಅದು. ಇದು ಸಣ್ಣದು ಮತ್ತೆ ಅದು ದೊಡ್ಡದಲ್ಲ.
ಹಾಂ ಹಾಂ ಹಾಂ.
ನೋಡು, ಎಡೆ ನೋಡು. ಏನು ಮರಿಗಳನ್ನೆಲ್ಲ ನುಂಗತ್ತಲ್ಲ ಗುರು?
ನುಂಗೈತಲ್ಲ.
ನಾಲ್ಕು ಐದು ಏನೋ ಮರಿ ನುಂಗೈತೆ.
ಹ್ಞೂ.
ಓನಾ?
ಅದಕ್ಕೆ ಸುಮ್ಮನೆ ಐತದ.
ಅದಕ್ಕೆ ಹೋಗಿಲ್ಲ, ಸುಮ್ಮನೆ ಐತಲ್ಲ, ಹೋಗಿಲ್ಲ.
ಹಂಗೆ ಎತ್ತಿ ಬಿಡ್ತು ನೋಡಿ.
ಅಲ್ಲ ಅಣ್ಣ, ನಿಮ್ಮ ತಪ್ಪಣ್ಣ. ಹ್ಞೂ.
ಹ್ಞೂ.
ತಾಟ್ ಬಾ.
ಹಾಂ, ಕೋಳಿಗಳಾಗಿ ಪಾಪ ಅದು ಊಟ ಕೊಟ್ಟರು ಸ್ಮೆಲ್ ಇಟ್ಟರೆ ಯಾಕೆ ಬರಲ್ಲ ಅಣ್ಣ ಅದು? ಬಂದೇ ಬರ್ತದು.
ಬಾಯ್ ತಡಿ.
ಹ್ಞೂ, ನೀನು ಕೊಡೋಣ, ನೀನು ಇಟ್ಕೊಳಲ್ಲ, ನಂಗೆ ಗೊತ್ತಾಯ್ತು. ಬಾಗರು, ಎಷ್ಟು ಕೋಳಿ ಮರಿ ತಿಂದಮ್ಮ?
ಏಯ್.
ಇರಲಿ, ನನಗೆ ಗೊತ್ತೈತೆ ನೀನು ಸಿಟ್ಟು ಬಂದೈತೆ. ಈಗ ನಮ್ಮ ಊಟ ಮಾಡಿರೋದ್ನೆಲ್ಲ ಕಕ್ಕಿಸ್ತಾನೆ ಈಗ.
ಆ ಕಡೆ ಬಿಚ್ಚಿದ ನಾನು ಬಿಚ್ಚಿ ಕೊಂಜೆ ನೋಡು ಕೊಚ್ಚಾನ.
ಹ್ಞೂ, ಲೈಟ್ ಆನ್ ಈಗ. ಅಯ್ಯೋ ಅಯ್ಯೋ ಅಯ್ಯಯ್ಯೋ, ನೋಡೋಣ, ಅದು ಭಾರಿ ದೊಡ್ಡದು, ಇದು ಅದರ ಅರ್ಧದಷ್ಟಿಲ್ಲ ಇದು.
ಮರಿಗಳು. ಹಾಂ. ಹಾಂ, ಇಲ್ಲ ಇಲ್ಲ.
ಕರೆಕ್ಟಾ? ನೀನು ಪಾಪ
ಅದನ್ನ ಕೊಚ್ಚಿ ಬಿಚ್ಚಿದ್ ಗೋಧಿ ಗೋಧಿ.
ಒಂದು ಸ್ಟಿಕ್ ಅಂತದಿಲ್ಲ, ಕೋಲು.
ಏನಿಲ್ಲ, ಎಡೆ ಹಚ್ಬಿಡ್ತಾ.
ಒಂದು ಕೋಲ್ ತಗೊಂಡು
ಹಾಂ, ಕೋಲು ಅಟ್ಲಂತ
ಕೋಲ್ ತಗೊಂಬೋಗಲ್ಲಿ
ಬಾ
ಹೋಲು.
ಅದು ಮನೆಗದವಲ್ಲ.
ಇಲ್ಲ, ಬೇಡ ಬಿಡು, ಹಂಗೆ ಹಾಕಂದು ಏನು ಮಾಡೋಕ್ಕಾಗಲ್ಲ. ಏ ಬಾರ ಗುರು, ನನಗೆ ಅಲ್ಲಿ ಎಲ್ಲಿರಂತೆ ಯಾರಿಲ್ಲ, ಇದ್ದಿದ್ದು ಹೇಳ್ತೀನಿ. ಹ್ಞೂ, ಆಯ್ತು, ಕಡಿ ಬಿಡು.
ಎಷ್ಟು ಹಿಡ್ದಿಲ್ಲ ನಾ ಇಲ್ಲಿ, ಭಾಳ ಹಿಡ್ದಣ.
ನಮ್ಗೆ ಭಯ ಆಗ್ತದಪ್ಪ ನಮಗೆ.
ಇದೇ ಹಂಗಲ್ಲ.
ಹೊರಗೇನ ಆಗ್ತದ CM.
ಏನು ಏನು ಏನೊಳಗೇನು
ಮರಿ ಮರಿ.
ಮಾರೇ ಹಾಕಲ್ಲ.
ಹಿಂದೆಲ್ಲ ಸರಿ ನನ್ನ ಮಗನ.
ಹ್ಞೂ, ತಿಂದೈತದು.
ಅದಕ್ಕೆ ಮತ್ತೆ ದೊಡ್ಡಾಗಿಲ್ಲ ಇದು.
ಎಷ್ಟು ಮರಿ ತಿಂದ CM ಇದು?
ಒಂದು ಐದು ತಿಂದೈತೆ, ಐದಿಲ್ಲ ನಾಲ್ಕು ಮೀನು ತಿಂದೈತೆ. ಬಾ ಗುರು. ಹ್ಞೂ, ಆಯ್ತು, ಹಾಕಂತ ನಂಗೆ ಗೊತ್ತಾಯ್ತು ನಿನಗೆ ಒದ್ದಾಡೋಕ್ಕೆ ಆಗ್ತಿಲ್ಲ ಅಲ್ಲಿ. ಎಲ್ಲಿ ಹಾಕೋಣ ನಮಗೆ?
ನಮ್ಮಂತ ಇಂಟರ್ನಲ್ ಇದ್ದಿದ್ದು ನೀವು ಎಲ್ಲಿದ್ದಲ್ಲ ಬೆಂಗಳೂರಲ್ಲಿ.
ಹಾಂ.
ನಮ್ಮಂತಿಗೆ ತಗೊಂಡ ಬೆಂಗಳೂರಾಗಿದ್ದ.
ಯಾರು ಬಂದಿರಕ್ಕಲ್ಲಿ? ಹಾಂ, ಕಾಕು ಕಾಕು, ಬೇಗ ಕಾಕು, ಯುದ್ಧ ಮಾಡ್ಬೇಕಂತ.
ಯಾರು ನಾವೇ ಬಂದಿದ್ದು ನಮ್ಮ. ಅದೇ ಫೋನ್ ಮಾಡಿದ್ದಲ್ಲ ಅವಾಗ.
ಆ ಬಾಕ್ಸ್ ಕ್ಯಾಪ್ ತಗೊಂಬಣ ಅಲ್ಲಿರೋದು
ಬಾ ಚಾಪಂತ.
ನೋಡ ಅಲ್ಲೇ. ಅದೆಲ್ಲ ತಕ್ಕೊಳ್ಳಿ. ಎಷ್ಟು ಮರಿ ನುಂಗೈತಂತ? ಮೂರು ಮೂರೇ. ಹಳೇದೊಂದು ಯಾವ್ದಾಯ್ತು ಬ್ಯಾಲೆನ್ಸು?
ಹೋಲ್ ಆಗುತ್ತ. ಹ್ಞೂ, ಬಲ್ಲದ ಮರಿಗೆ.
ಇವಾಗ ಆಗ್ತಾ ಐತೆ ನೋಡೋದು.
ಆ್ಯಕ್ಟಿವ್ ಅಲ್ಲ ಈಗ. ಈಗ ಮಾತಾಡ್ಸಿ ನೋಡೋಣ, ಬಾರೋ ನೀನು ಅದಾಗ್ತದೆ.
ಹ್ಞೂ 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 ಇನ್ನೊಂದು ಐತಲ್ಲ.
ಇಲ್ಲ ಇಲ್ಲ, ಅದು ಎಂಡ್. ಯಾಕಂದ್ರೆ ನಿನ್ನೆನೇ ಮೊನ್ನೆನೇ ತಿಂದಿರೋದು ಈ ಕಡೆ.
ಬಂದಪ್ಪ.
ಬಾಗುರು, ಟೈಮ್ ಇಲ್ಲ, ಬಾಗುರು. ಹಾಂ, ಆಯ್ತು ಬಾಗುರು.
ಬಾ ಬಾ, ಹೋಗಣ ಬಾ, ಹುಡ್ಗನ್ ಬರ್ತಾನೆ ಬಾ.
ನಾನು
ಯಾಕೋ ಇತ್ತೀಚೆಗೆ ನನ್ನ ಮಾತೇ ಕೇಳವಲ್ತಪ್ಪ.
ಒಂದು ವರ್ಷದ ಹಿಂದೆ ಇಲ್ಲೇ CM ಹಿಡ್ದಿದ್ದ,
ಕೊಕ್ಕೆ ಕಿತ್ತಿದೆ, ಕೊಕ್ಕೆ ಕಿತ್ತಿದೆ,
ಆ ಮೂಲೆ ಹಿಡ್ದಿದ್ದ.
ಬಾಗುರು.
ಕಿತ್ತಿ ಕಾಡು ಮುಚ್ಕೋಬೇಕಲ್ಲ, ಹಿಂಗೆ ಹಚ್ಬಿಡ್ಬೇಕಲ್ಲ. ಸರಿ ಅಂತ ಫೋನ್ ಮಾಡೋದು ಗೆಲ್ದಾನ.
ಅದು ಎತ್ತಿ ಸುಮ್ಮನೆ ನಿಂತ್ಕೊಂಡ್ಬಿಟ್ಟು ನಾವು ಸ್ವಲ್ಪ ನೋಡ್ಕೋಬೇಕು.
ನೀ ಖಾಲಿ ಆಗಿದ್ರೆ ಯಾವಾಗ ಹೋಗತ್ತದ?
ಹ್ಞೂ.
ಕಾಲಾಯ್ತು ಇರ್ತದೆ, ಇಷ್ಟವರೆಗೆ ಇರ್ತೈತೆ ಏನದು?
ಹಾಂ, ಬೇಡ ಬೇಡ ಬೇಡ.
ಏಪು ಹೇಳ್ತೈತೆ ನಾವು ಏಪು.
ಕ್ಯಾಪ್ ತಗೊಂಡೆ.
ಕ್ಯಾಪ್ ಎಲ್ಲೈತೆ?
ಇಲ್ಲ ಇಲ್ಲ, ಅಲ್ಲ, ಸರಿ ಸರಿ, ತಗೋ ಅಲ್ಲಿ ಕ್ಯಾಪ್ ತಗೋ.
ಅಲ್ಲಿ ನಾನು ನಿನಗೆ ಹೇಳಿದೆ ಚೇತ ತಗಂತ.
ಇಲ್ಲಿ ವಿಡಿಯೋ ಮಾಡ್ತೀನಿ ನಾನು.
ಥೂ, ಕಕ್ಕ ಮಾಡೋಕ್ಕೂ ಟೈಮ್ ಯಾವಾಗಂದ್ರೆ ಅವಾಗ ಲೇ. ಥೂ, ನಾಚಿಕೆ ಮಾನ ಮರ್ಯಾದೆ ಇರ್ಬೇಕಲ್ಲ ನಿನ್ಗೆ.
ಅಣ್ಣ, ಸ್ಟಾಪಾ?
ಹ್ಞೂ, ಮಾಡಪ್ಪ, ಸ್ಟಾಪ್ ಮಾಡು.